ನಿಮ್ದೇನು ಆಟೋ?
ಹೌದು, ನಮ್ದು. ಈ ನಂಬರ್ ವಾಟ್ಸಪ್ಪಲ್ಲಿ ಇದ್ದೀರಾ?
ತುಂಬ ಒಳ್ಳೆ ಕೆಲಸ. ವಾಟ್ಸಪ್ ಇದೆ.
ಅದೇ ವಾಟ್ಸಪ್ಪಲ್ಲಿ ಇದ್ದೀರಾ?
ಹಾಂ ಹಾಂ, ವಾಟ್ಸಪ್ ಇದೆ.
ಇಲ್ಲ ಇಲ್ಲ, ನಾನು ಬೇರೆದು ವಿಡಿಯೋ ಇದೆ ಆಟೋದು, ಅದೇ ಕಳಿಸ್ತೀನಿ ನಿಮಗೆ.
ಹಾಂ ಹಾಂ, ಅದನ್ನು ಕಳಿಸಿ, ಅದನ್ನು ಕಳಿಸಿ. ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ ಆಟೋನಲ್ಲಿ ನೀವು.
ಹ್ಞೂ ಸರಿ ಸರಿ. ನೀವೇನು ಮಾಡ್ತಿದ್ದೀರಾ ಬ್ರದರ್?
ಬ್ರದರ್, ನಾನು ಸುವಾರ್ತೆ ಸಾರ್ತಾ ಇದ್ದೆ, ಸೇವೆ ಮಾಡ್ತಾ ಇದ್ದೀನಿ ಇವ್ಯಾಂಜಲಿಸ್ಟ್ ಆಗಿ.
ನಾವು ಸೇವೆ ಮಾಡ್ತಿದ್ದೀವಿ ಬ್ರದರ್, ಬೆಂಗಳೂರು ಆಟೋ ಮಿನಿಸ್ಟ್ರಿ ಅಂತ.
ಒಳ್ಳೇದು ಒಳ್ಳೇದು ಬ್ರದರ್, ನಾನು ನೋಡಿದೆ, ತುಂಬ ಸಂತೋಷ ಆಯಿತು.
ಬೆಂಗಳೂರಲ್ಲಿ 50-100 ಆಟೋಗಳು ಬೈಬಲ್ ಟ್ರ್ಯಾಕ್ಸ್ ಎಲ್ಲ ಸೇರಿ ಬೆಂಗಳೂರು ಸೇವೆ ಮಾಡ್ತಿದ್ದೆ ಅದು 13 ವರ್ಷದಿಂದ.
ಹ್ಞೂ ಹಾಂ, ಓಹೋ, ದೇವ್ರಿಗೆ ಸ್ತೋತ್ರ. ಬಟ್ ನೀವು ಹೊರ ರಾಜ್ಯದಲ್ಲೆಲ್ಲ ತಲುಪಿದ್ದೀರಿ ಬ್ರದರ್.
ನಾನು ದೇವ್ರ ಕೃಪೆಗೆ, ದೇವ್ರ ಮಹಿಮೆ ಆಗಲಿ ಬ್ರದರ್, ನಮ್ದೇನಿಲ್ಲ. ದೇವ್ರು ಮಾಡಿ ಉಪಕಾರಕ್ಕೆ ನಾವು ಏನು ಒಂದು ದೂಸನು ಮಾಡೋಕ್ಕಾಗಲ್ಲ. ಏನೋ ಕೊಟ್ಟಿರೋ ಕೃಪೆಗಾಗಿ ದೇವ್ರ ಸ್ತೋತ್ರ.
ಹೌದು, ತುಂಬ ಸಂತೋಷ ಆಯಿತು ಆಟೋ ನೋಡಿ.
ಹಾಂ, ಇನ್ನೊಂದು ಚೆನ್ನಾಗಿದೆ ಚೆನ್ನಾಗಿದೆ, ನೀವು ವಿಡಿಯೋ ಕಳಿಸ್ತೀನಿ ನೋಡಿ, ಸೂಪರ್ ಇದೆ ಅದು.
ಏನಪ್ಪ ದೇವರು ಈ ಥರ ಒಳ್ಳೆ ಸೇವೆ ಮಾಡ್ತಾ ಇದ್ದೀರಿ. ನೋಡ್ತೀನಿ. ಬಟ್ ನನಗೂ ಮಾಹಿತಿ ಬಂದ ಪ್ರಕಾರ ಸುಮಾರು ಆಟೋಗಳು ನಾನು ನೋಡಿದ್ದೀನಿ ಅಂತೇಳಿ ನಮ್ಮ ಸ್ನೇಹಿತರು ಒಬ್ರು ಹೇಳಿದ್ರು.
ಹಾಂ ಸರಿ ಸರಿ.
ನಾನು ಓಡಾಡೋವಾಗೆಲ್ಲ ನೋಡಿದ್ದೀನಿ ಸುಮಾರು ಆಟೋಗಳು ಈ ಥರ ಮಾಡ್ತಾ ಇದ್ದಾರೆ ಅಂತ.
ಬೆಂಗಳೂರಿಗೆ ಯಾವತ್ತಿನ ಬಂದರೆ ಬುಧವಾರ ಬನ್ನಿ ಬ್ರದರ್, ನಮ್ಮ ಆಟೋ ಮಿನಿಸ್ಟ್ರಿ ತೋರಿಸ್ತೀನಿ.
ಖಂಡಿತ ಬರೋಣ ಬ್ರದರ್, ಒಂದು ವಿಡಿಯೋ ಮಾಡಿ ಅದನ್ನ ಫೇಸ್ಬುಕ್ ಮುಖಾಂತರ ನಾವು.
ನಾನು ಅದೊಂದು ವಿಡಿಯೋ, ನಾನು ಆಟೋ ಮಿನಿಸ್ಟ್ರಿದು ವಿಡಿಯೋದು ಕಳಿಸ್ತೀನಿ.
ಹಾಂ
ಆಮೇಲೆ ನಂದು ವಿಡಿಯೋದು LED board ಇದೆಯಲ್ಲ, ಅದನ್ನು ಕಳಿಸ್ತೀನಿ ಅದನ್ನು, ಸರಿನಾ?
ಹಾಂ ತುಂಬ ಉತ್ತಮವಾದ ಸೇವೆ ಮಾಡ್ತಾ ಇದ್ದೀರಾ ಬ್ರದರ್,
ದೇವ್ರ ಸ್ತೋತ್ರ, ದೇವ್ರ ಮಹಿಮೆ ಆಗಲಿ ಬ್ರದರ್.
ತುಂಬ ಉತ್ತಮವಾದ ಸೇವೆ. ಅದೇ ರೀತಿಯಾಗಿ
ಎಲ್ಲರೂ ರಕ್ಷಣೆ ಹೊಂದ್ಬೇಕಂತಾನೆ ನನ್ನ ಚಿತ್ತ.
ಹೌದು,
ಪರಲೋಕದಲ್ಲಿ ಆತ್ಮಗಳನ್ನ ಸಂಪಾದನೆ ಮಾಡಬೇಕು, ಅದೇ ನಮ್ಗೆ ಕೊಟ್ಟಿರೋದು, ಪಾಪಲೋಕಕ್ಕೆ ಹೋಗ್ಬಾರ್ದು.
ಅದೇ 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 LED light ಹಾಕಿ ಓಡಿಸಿ ದೇವ್ರ ಸುವಾರ್ತೆ ಸಾರ್ತಾ ಇದ್ದೀರಿ.
ಹ್ಮ್
ತುಂಬ ಒಂದು ಒಳ್ಳೆ ಉತ್ತಮವಾದ ಒಂದು
ಹ್ಮ್ ಒಳಗಡೆ ಇಲ್ಲ, ಅದು ಒಳಗಡೆ ಬೈಬಲ್ ಇದೆ, ಟ್ರ್ಯಾಕ್ಟು ಇದೆ, ಕೈ ಪ್ರತಿಗಳು ಇದೆ.
ಅದೇ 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 ಅದರಲ್ಲಿ ಎಲ್ಲ ನೀವು ಫೀಡ್ ಮಾಡಿದ್ದೀರಿ, ನೋಡಿದೆ, ಅದು ಸ್ವಲ್ಪ ನೋಡಿದೆ ನಾನು.
ಹಾಂ ಹಾಂ
ಬಟ್ ಅದರಲ್ಲಿ ಎಲ್ಲ ಫೀಡ್ ಮಾಡಿದ್ದೀರಿ ಅಂತ ನನಗೆ ಗೊತ್ತಾಯ್ತು ಆಮೇಲೆ.
ಹಾಂ ಸರಿ ಸರಿ ಸರಿ.
ಹಾಂ ಹಾಂ, ಅದೇ ಒಳ್ಳೆ ಉತ್ತಮವಾದ ಒಂದು ಆಯ್ಕೆ ಮಾಡ್ಕೊಂಡಿದ್ದೀರಿ ನೀವು.
ನಿಮ್ದು ಯಾವ ಚರ್ಚ್ ಬ್ರದರ್ ನಿಮ್ದು?
ಕೆಲವೊಂದು ಸಂದರ್ಭದಲ್ಲಿ ಸಾರಕ್ಕಾಗ್ದಿರ ಇದ್ರೂ ಅದು ಸ್ಕ್ರೀನ್ ಮೂಲಕ ನೀವು ಹಾಕಿದ್ದೀರಲ್ಲ, ಸ್ಕ್ರೀನ್ ಮೂಲಕ ಹಾಕಿದಿರಲ್ಲ, ಎಲ್ಲರೂ ಯೇಸು ಸ್ವಾಮಿ ಯಾರು ಅಂತ ಅವರೇ ಸರ್ಚ್ ಮಾಡೋಂಗೆ ಅಂದ್ರೆ ಒಂದು ಆಲೋಚನೆ ಬರುತ್ತೆ.
ಹ್ಮ್ ಅದು ದೇವ್ರ ಆಲೋಚನೆ ಬ್ರದರ್. ಹೌದೌದು.
ನೀವು ಯೇಸು ನಿಮ್ಮನ್ನು ಪ್ರೀತಿಸ್ತಾನೆ ಅಂತ ಅಲ್ಲಿ ಹಾಕಿದಿರಲ್ವಾ, ಜೀಸಸ್ ಲವ್ಸ್ you ಅಂತ ಹಾಕಿದಿರಿ.
ಹ್ಮ್ ಹೌದೌದು. ಹಾಂ,
ಬಟ್ ಎಲ್ಲರೂ ನೋಡಿದಾಗ ಯಾರು ಯೇಸು ಸ್ವಾಮಿ ಯಾರು ಅಂತ ತಿಳ್ಕೊಳ್ಳೋಕೆ ಪ್ರಯತ್ನ ಪಡೋ ರೀತಿ ಒಂದು ಉತ್ತಮವಾದ ಆಯ್ಕೆ ಮಾಡಿದಿರಿ ಬ್ರದರ್.
ಅದು ಮಾತ್ರ ಇಲ್ಲ ಬ್ರದರ್, ಅದು ವಾರ ವಾರ ವಾರ್ತೆಗಳು ಚೇಂಜ್ ಮಾಡ್ತೀನಿ.
ಹಾಂ
ಇವಾಗ ಹಾಕಿರೋದು ಯೇಸು ಪರಲೋಕಕ್ಕೆ ಒಂದೇ ಮಾರ್ಗವು, ಅದೊಂದು ಹಾಕಿದ್ದೀನಿ.
ಹಾಂ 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 ಹೇಳಿ ಹೇಳಿ. ಹಾಂ
ಯೇಸು ನಾನೇ ಮಾರ್ಗವು ಸತ್ಯವೂ ಜೀವವೂ ಆಗಿದ್ದೇನೆ, ಅದು ಹಾಕಿದ್ದೀನಿ.
ಹಾಂ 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 ಹಾಂ
ಯೇಸು ನಿಮ್ಮನ್ನು ಪ್ರೀತಿಸುತ್ತಾರೆ ಹಾಕಿದ್ದೀನಿ.
ಹ್ಞೂ
ಯೇಸು ಹತ್ತಿರ ಬರುವವರು ನಾನು ಎಂದಿಗೂ ತಳ್ಳಿ ಬಿಡುವುದಿಲ್ಲ, ಆ ವಾಕ್ಯವನ್ನು ಹಾಕಿದ್ದೀನಿ.
ಹ್ಞೂ ಹ್ಞೂ ಓಕೆ, ತುಂಬ ಅಂದರೆ ಒಂದೊಂದು ವಾರಕ್ಕೆ ಒಂದೊಂದು ವರ್ಡ್ಸ್ ಚೇಂಜ್ ಮಾಡ್ತೀರಿ.
ಒಂದೊಂದು ವಾರಕ್ಕೆ ಒಂದ್ ಎರಡು ವಾರಕ್ಕೆ ಒಂದ್ಸಲ ಚೇಂಜ್ ಮಾಡ್ತಾರೆ.
ಹಾಂ ಹಾಂ ಹಾಂ, ಅಂದರೆ ನೀವು 53 ಜನ ಇದ್ದೀರಾ?
50 ಅಲ್ಲ, 100 ಬ್ರದರ್, 105 ಜನ ಇದ್ದಾರೆ ಬ್ರದರ್. ಎಲ್ಲ ಬಂದು ಬಂದು ಬಿಟ್ಟು ಹೋಗಿರೋರು ಒಂದು 100 ಜನ ಹೋಗ್ಬಿಟ್ಟಿದ್ದಾರೆ.
150? ಅಂದರೆ
ಅದ್ರಲ್ಲಿ ಸ್ಟ್ರಾಂಗ್ ಆಗಿ ಇರ್ಬೇಕಲ್ಲ.
ಆದರೆ ಇವಾಗ ನೀವು ಸ್ಟ್ರಾಂಗ್ ಆಗಿರೋರು ಎಷ್ಟು ಜನ ಇದರಲ್ಲಿ ಕಂಟಿನ್ಯೂಸ್ ಮಾಡ್ತಾರೆ?
ಸ್ಟ್ರಾಂಗ್ ಆಗಿರೋರು 45 ಜನ ಇರ್ತಾರೆ.
45 ಜನ ಇದ್ದೀರಾ ನೀವು?
ಹೌದು ಹೌದು. ದೇವ್ರ ಕೃಪೆ ನನ್ನ ಇನ್ನ ದೇವ್ರು ನನ್ನ ಈ ಲೋಕದ ಆಸೆಗೆ ನನ್ನ ಇಟ್ಕೊಂಡಿಲ್ಲ.
ಹಾಂ, ಅದೇ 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 ತುಂಬ ಸಂತೋಷ ಆಯ್ತು ಆ ವಿಡಿಯೋ ನೋಡ್ತಾ.
ಹೌದು.
ನನಗೆ ಯಾರಪ್ಪ ಕರ್ನಾಟಕದಲ್ಲಿ ಅಂತ ನಾನು ಯೋಚನೆ ಮಾಡ್ತಾ ಇದ್ದೀಯಾ, ಅಡ್ರೆಸ್ ಅಂತ ಕೂಡ ನಾನು ಗೊತ್ತಿಲ್ಲ ಅಂತ ಹಾಕಿದ್ದೆ ಮೇಲೆ ಅಲ್ಲಿ.
ಒಂದ್ಸಲ ನೀವು ಮಿನಿಸ್ಟ್ರಿಗೆ ಬನ್ನಿ, ಆವಾಗ ಗೊತ್ತಾಗ್ತದೆ.
ಒಂದು ನಿಮಿಷ.